ತಾಲೂಕಿನ ಪುಲ್ದಿನ್ನಿ ಗ್ರಾಮದ ರೈತರು ಸಿಂಧನೂರು ಕಾರುಣ್ಯಾಶ್ರಮದಲ್ಲಿ ಅನಾಥ ವೃದ್ಧರಿಗೆ ಆಶ್ರಯ ನೀಡಿ ಹಸಿವು ನೀಗಿಸುವ ಕಾರ್ಯವನ್ನು ಗುರುತಿಸಿ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್ ಅವರಿಗೆ ಗ್ರಾಮದ ಗುರು ಹಿರಿಯರು, ಸಾರ್ವಜನಿಕರು ಸನ್ಮಾನಿಸಿ ಗೌರವಿಸಿ ಮೂವತ್ತೆರಡು ಪ್ಯಾಕೆಟ್ ಜೋಳ, ಒಂಬತ್ತು ಪ್ಯಾಕೆಟ್ ಅಕ್ಕಿ ವಿತರಿಸಿ ಮಾನವೀಯತೆ ಮೆರೆದಿದ್ದಾರೆ. ನಂತರ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್ ಮಾತನಾಡಿ, ನಿರೀಕ್ಷೆಗೆ ಮೀರಿದ ಸಹಾಯವನ್ನು ಮಾಡುವ ಮೂಲಕ ಮಾನವೀಯತೆಗೆ ಮೆರುಗು ತಂದುಕೊಟ್ಟಿದ್ದಾರೆ. ರೈತರು ತಮ್ಮ ಕಷ್ಟಗಳ ಮಧ್ಯೆಯೂ ಸಹ ತಮ್ಮ ಮನೆಯ ಬಾಗಿಲಿಗೆ ಸಹಾಯ ಬೇಡಿಕೊಂಡು ಬಂದಂತಹ ನಮಗೆ ಸಹಾಯ ಸಹಕಾರ ಮಾಡಿರುವುದು ಇನ್ನೂ ಸಾಮಾಜಿಕ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ರೈತರ ಕಷ್ಟಗಳಿಗೆ ಸರ್ಕಾರವು ಸ್ಪಂದಿಸಿದರೆ ದೇಶದ ಬಡತನದ ನಿರ್ಮೂಲನೆಯಲ್ಲಿ ರೈತರ ಪಾತ್ರ ಬಹುಮುಖ್ಯ ಪ್ರಮುಖವಾಗಿರುತ್ತದೆ. ಈಗಿನ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯನ್ನು ಉಳಿಸುವ ನಿಟ್ಟಿನಲ್ಲಿ ರೈತರ ಪರಿಶ್ರಮ ಬಹಳಷ್ಟಿದೆ. ನಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿರುವ ಶರಣಜೀವಿಗಳಿಗೆ ಮಾಡಿರುವ ಈ ದೊಡ್ಡ ಮಟ್ಟದ ಸಹಾಯ ಬೆಲೆ ಕಟ್ಟಲಾಗದು. ತಾಲೂಕಿನ ಪುಲ್ದಿನ್ನಿ ಗ್ರಾಮಸ್ಥರಿಂದ ಮೂವತ್ತೆರಡು ಪ್ಯಾಕೆಟ್ ಜೋಳ, ಒಂಬತ್ತು ಪ್ಯಾಕೆಟ್ ಅಕ್ಕಿ, ರಾಗಲ್ಪರ್ವಿಯಿಂದ ಇಪ್ಪತ್ತೆಂಟು ಪ್ಯಾಕೆಟ್ ಜೋಳ, ಬನ್ನಿಗನೂರಿನಿಂದ ಮೂವತ್ತು ಪ್ಯಾಕೆಟ್ ಜೋಳ, ರಾಮತ್ನಾಳದಿಂದ ಇಪ್ಪತ್ತೇಳು ಪ್ಯಾಕೆಟ್ ಜೋಳ, ದಿದ್ಗಿ ಗ್ರಾಮದಿಂದ ಏಳು ಪ್ಯಾಕೆಟ್ ಜೋಳ, ಒಂದು ಕ್ವಿಂಟಲ್ ಭತ್ತವನ್ನು ರೈತ ಬಾಂಧವರು ಕಾರುಣ್ಯಾಶ್ರಮಕ್ಕೆ ತಮ್ಮ ಶಕ್ತಿ ಮೀರಿ ಸಹಾಯ ಮಾಡಿದ್ದಾರೆ. ಈ ಎಲ್ಲ ಗ್ರಾಮದ ರೈತರಿಗೆ ಮತ್ತು ತಾಲೂಕಿನ ಸಮಸ್ತ ರೈತ ಬಂಧುಗಳಿಗೆ ಕಾರುಣ್ಯ ಕುಟುಂಬದ ವತಿಯಿಂದ ವಿಶೇಷ ಪ್ರಾರ್ಥನೆ ಮೂಲಕ ಹರಸಿ ಹಾರೈಸಲಾಗುವುದೆಂದರು. ಈ ವೇಳೆ ಶಿಕ್ಷಕ ರುದ್ರಪ್ಪ, ಪುಲ್ದಿನ್ನಿ ಗ್ರಾಮಸ್ಥರಾದ ಚಂದ್ರಗೌಡ ಮಾಲಿಪಾಟೀಲ್, ರುದ್ರಮುನಿ ತಳವಾರ್, ತಿಮ್ಮಪ್ಪ ಮೇಟಿ, ಚೌಡಯ್ಯ ಕ್ಯಾದಗೇರಿ, ಭೀಮರಾಯ್, ಅಮರೇಶ್ ಮೇಟಿ, ಅನುಮೇಶ್, ಸಬ್ಜಲಿ ಸಾಬ್, ನಿರುಪಾದಿ ತಾತ, ಮೊಹಮ್ಮದ್, ಚನ್ನಬಸವ, ರಾಚಯ್ಯ ಸ್ವಾಮಿ, ತಿಮ್ಮಪ್ಪ ಚಿಂಚರಿಕಿ ಸೇರಿದಂತೆ ಆಶ್ರಮದ ಸಿಬ್ಬಂದಿಗಳಾದ ಮರಿಯಪ್ಪ, ಹರ್ಷವರ್ಧನ್, ಜಲೀಲ್ ಹಾಗೂ ಹಲವಾರು ಗ್ರಾಮಸ್ಥರಿದ್ದರು.
ಮುಂದಿನ ದಿನಮಾನಗಳಲ್ಲೂ ಕೂಡ ನಾವು ಈಗಾಗಲೇ ಎಲ್ಲ ಗ್ರಾಮಸ್ಥರ ಜೊತೆ ಮಾತಾಡಬೇಕಾದ್ರೆ ಒಂದ್ಸರಿ ನೀವೆಲ್ಲರೂ ಆಶ್ರಮಕ್ಕೆ ವಾಸ್ತವ ಸ್ಥಿತಿಯನ್ನ ನೋಡ್ರಿ ಅಂತ ಅಂತೇಳಿ ನೋಡಿ, ಇನ್ನು ಕೆಲವೇ ದಿನದಲ್ಲಿ ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಬರ್ಲಿ, ಅಲ್ಲಿ ವಾಸ್ತವ ಸ್ಥಿತಿಯನ್ನು ನೋಡ್ಲಿ. ಆದ್ರೆ ಒಂದು ವಿನಂತಿ ಮಾಡ್ಕೋತೇನೆ ಪುಲ್ದಿನ್ನಿ ಎಲ್ಲ ಗ್ರಾಮಸ್ಥರಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಪ್ರದಾಯದಲ್ಲಿ ಇಂಥ ವೃದ್ಧಾಶ್ರಮಗಳಿಗೆ ಇರಬಾರ್ದಂತ ಸಂಕಲ್ಪ ಹೊಂದಿದ್ದು ನಮ್ಮ ದೇಶ.
ತಾಲೂಕಿನಾದ್ಯಂತ ಕಾಲು.